ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯ ಕಚೇರಿ ವತಿಯಿಂದ ಗಡಿನಾಡು ಶಾಲೆಗಳ ಕನ್ನಡ ಭಾಷಾ ಮೇಳಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ನಾಡು ನುಡಿ ಜಲವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಪ್ರತಿಯೊಬ್ಬರೂ ಕನ್ನಡದ ಅಭಿಮಾನವನ್ನು ಹೆಚ್ಚಿಸಿಕೊಳ್ಳಬೇಕು. ನಮ್ಮ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ತಿಳಿಸಿದರು. ಬೆಂಗಳೂರಿನಲ್ಲಿ ದೇಶದ ಎಲ್ಲಾ ಭಾಷಿಗರು ಇದ್ದು, ಆದರೆ ಎಲ್ಲಾ ಭಾಷಿಗರನ್ನು ಪ್ರೀತಿಸ್ತೇವೆ. ಅದೇ ನಮ್ಮ ಹಿರಿಯರು ನಡೆಸಿಕೊಂಡು ಬಂದ ನಮ್ಮ ನೆಲದ ಸಂಸ್ಕೃತಿ ಸಂಸ್ಕಾರ ಎನ್ನುತ್ತಾ ಗಡಿಭಾಗವಾದ ನಮ್ಮ ತಾಲೂಕಿನ ಕನ್ನಡ ಭಾಷೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬೇಕು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಚಟುವಟಿಕೆಗಳ ಪ್ರದರ್ಶನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕ್ಷೇತ್ರ ಅಭಿವೃದ್ಧಿಗಾಗಿ ಹಮ್ಮಿಕೊಳ್ಳಲಾದ ರೂಪುರೇಷೆಗಳನ್ನು ವಿವರಿಸಿದರು. ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಸ್ಥಳೀಯ ಶಾಲೆಗಳಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಸೂಚನೆ ನೀಡಿದ್ದೇನೆ. ಶಾಲೆಯ ವಿದ್ಯಾರ್ಥಿಗಳು ಕನ್ನಡ ಭಾಷೆಗಾಗಿ ಹೋರಾಡಿದ ಮಹನೀಯರ ವಿವಿಧ ವೇಷಭೂಷಣಗಳೊಂದಿಗೆ ಹಾಗೂ ಕಳಶಗಳನ್ನು ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶಿಕ್ಷಕಿಯರು ನೃತ್ಯ ಪ್ರದರ್ಶನವು ನೋಡುಗರ ಗಮನ ಸೆಳೆಯಿತು. ಒಟ್ನಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ ಕನ್ನಡ ಹಬ್ಬದ ವಾತಾವರಣವು ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿ ಟಿಕೆ ರಾಘವೇಂದ್ರ, ಬಿಆರ್ಸಿ ವಸಂತ, ಉಪನ್ಯಾಸಕ ಶಂಕರೇಗೌಡ ಮಾತನಾಡಿದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂ ಬೈರೇಗೌಡ, ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕಾಳಾಚಾರಿ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಭಯಾರೆಡ್ಡಿ, ಕಾರ್ಯದರ್ಶಿ ಶಿವಣ್ಣ, ಗೌರವಾಧ್ಯಕ್ಷ ಕೆವಿ ಲಕ್ಷ್ಮೀ ನರಸಮ್ಮ, ಖಜಾಂಚಿ ವೇಣುಗೋಪಾಲ್, ನಿರ್ದೇಶಕರಾದ ರಘುನಾಥ್ ರೆಡ್ಡಿ, ಶ್ರೀರಾಮುಲು, ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಅಧ್ಯಕ್ಷ ಕಲಾಶಂಕರ್, ಟಿಪಿಒ ವೆಂಕಟಸ್ವಾಮಿ, ಇಸಿಒಗಳಾದ K C Srinivas, R Subramani, Venkataramanappa, B E R P T G V retake, B I E R T G V Chandrappa, S N Padma, B R P Venkatachalapathi, ಸಿಆರ್ಪಿಗಳಾದ ಆಂಜನೇಯಪ್ಪ, ವರದರೆಡ್ಡಿ, ಕನಕದುರ್ಗರೆಡ್ಡಿ, ವೇಣುಗೋಪಾಲ್, ಎಸ್ಡಿಎಂಸಿ ಅಧ್ಯಕ್ಷ ಡಿ ರೇಣುಕಾ, ಮುಖಂಡರಾದ ತೂಪಲ್ಲಿ ಮಧು, ಉಪ್ಪರಪಲ್ಲಿ ನಾರಾಯಣಸ್ವಾಮಿ, ಶ್ರೀನಿವಾಸ್, ಜಗದೀಶ್ ಹಾಗೂ ಇತರರು ಹಾಜರಿದ್ದರು.
ಕಿಟಕಿಗಳಾಗಿದ್ದವು, ಬೇರೆ ಇತರೆ ಭಾಷೆಗಳು ಕಿಟಕಿಗಳಿದ್ದಾಗೆ ಆ ಭಾಷೆಗಳನ್ನು ನೀವು ಇಟ್ಕೋಬೇಕು. ಇವತ್ತು ಗೊತ್ತಿದೆ, ಇಂಗ್ಲಿಷ್ ಭಾಷೆ ಅವಶ್ಯಕ ಇದೆ, ಆದರೆ ಇಂಗ್ಲಿಷ್ ಕಲಿಯೋದು ಇವತ್ತು ಅವಶ್ಯಕ ಇದೆ. ಇವತ್ತು ತುಂಬಾ ಸ್ಪರ್ಧಾತ್ಮಕ ಯುಗ, ಇಂಗ್ಲಿಷ್ ಸಹ ಬೇಕೇ ಬೇಕು. ಇಂಗ್ಲಿಷ್ ಕಲೀರಿ, ಯಾರು ಕಲಿಬೇಡಿ ಅಂತ ಯಾರು ಹೇಳಲಿಕ್ಕೆ ಆಗಲ್ಲ. ಇವತ್ತು ಶಿಕ್ಷಣವನ್ನ ಪಡೀಲಿಕ್ಕೆ ಮತ್ತೆ ಇನ್ನು ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಇಂಗ್ಲಿಷ್ ಅತ್ಯವಶ್ಯಕವಾಗಿದೆ. ಆದರೂ ಸಹ ನಾವು ಮೊದಲ ಪ್ರಾಶಸ್ತ್ಯ ಕನ್ನಡ ಭಾಷೆಗೆ ಕೊಟ್ಟು ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನ ಬೆಳೆಸ್ಕೋಬೇಕು.
ಕನ್ನಡ ಕರ್ನಾಟಕದ ಒಂದು ಇದಕ್ಕೆ ಇತಿಹಾಸದ ಪರಂಪರೆಗೆ ಯಾವುದೇ ಒಂದು ಧಕ್ಕೆ ಬರದಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನ ಏನೇ ಬಂದರೂ ಹೋರಾಟ ಮಾಡಿ ತಾವೆಲ್ಲರೂ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನ, ಅರಿವನ್ನ ಬೆಳೆಸ್ಕೊಳ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಏನು ನಮ್ಮ ಕುವೆಂಪು.
ಇವತ್ತು ನಿಮ್ಮ ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ನೋಡಿದ್ರೆ ನಿಜವಾಗ್ಲೂ ಕೂಡ ಬಹಳ ಸಂತೋಷವಾಗಿದೆ. ನಮ್ಮ ತಾಲ್ಲೂಕಲ್ಲಿ ಇಷ್ಟೊಂದು ಕಲೆ ಇದೆಯಲ್ಲ, ಇಷ್ಟೊಂದು ಪ್ರತಿಭೆಗಳಿದೆಯಲ್ಲ, ಇಷ್ಟೊಂದು ಪ್ರತಿಭೆಗಳಿದೆಯಲ್ಲ ಅಂತ ನನಗೆ ಅರ್ಥವಾಗ್ತಾ ಇದೆ. ಬಹಳ ಸಂತೋಷ. ತಾಲ್ಲೂಕಿನ ಒಂದು ಮೇಳವನ್ನ ನಾನು ಆಯೋಜನೆ ಮಾಡೋದಕ್ಕೆ ನಾನು ಈ ನಮ್ಮ ಡಿ ಡಿ ಪಿ ಕಚೇರಿಯನ್ನ ಮತ್ತು ನಮ್ಮ ತಾಲ್ಲೂಕು ಆ, ಅಧಿಕಾರಿಗಳನ್ನು ಕೂಡ ಎಲ್ಲರನ್ನೂ ಕೂಡ ನಾನು ಅದಕ್ಕೆ ಏನು ಸಹಕಾರ ಬೇಕೋ ಅದಕ್ಕೆ ನಾನು ಕೊಡೋದಕ್ಕೆ ಸಿದ್ಧನಿದ್ದೇನೆ. ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ತಾಲ್ಲೂಕು ಮಟ್ಟದಲ್ಲಿ ಒಂದು ಇಟ್ಟು ಇಟ್ಕೊಂಡ್ರೆ ಇಂಥದ್ದು ಕಾರ್ಯಕ್ರಮ ಗಡಿನಾಡಿನ ಆ, ಬಹಳ ಅರ್ಥ ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು. ಯಾಕಂದ್ರೆ ನಾವೆಲ್ಲ ಗಡಿನಾಡಿನಲ್ಲಿ ಇದ್ದೇವೆ, ಎಲ್ಲ ಕೂಡ ಮನೆಗಳಲ್ಲಿ ತೆಲುಗು ಮಾತಾಡ್ತೇವೆ, ಆದರೂ ಕೂಡ ಕನ್ನಡದ ಮೇಲೆ ಬಹಳ ಹೆಚ್ಚಿನ ಒಂದು ಅಭಿಮಾನ ನಮಗಿದೆ. ಕನ್ನಡವನ್ನು ಕಾಪಾಡುವುದು, ಬೆಳೆಸುವುದು, ನಮ್ಮ ಜಲ ನೆಲವನ್ನು ಕಾಪಾಡುವುದು, ಇವೆಲ್ಲ ಕೂಡ ನಮ್ಮ ಆದ್ಯತೆಯ ಕರ್ತವ್ಯ. ನಾವು ಅದಕ್ಕೆ ನಾವು ಪ್ರಾಣ ಬೇಕಾದ್ರೂ ನಾವೆಲ್ಲ ಕೊಡಬೇಕಾಗುತ್ತೆ ಅಂತ ಒಂದು ಸಂದರ್ಭ. ಇವತ್ತು ಕನ್ನಡ ನಾಡಿನಲ್ಲಿ ಅನೇಕ ಜನ ಬಂದು ನೆಲೆಸಿದ್ದಾರೆ. ಇವತ್ತು ತೆಲುಗು ಜ- ತೆಲುಗು ತೆಲುಗು ಕನ್ನಡ ತೆಲುಗು ರಾಜ್ಯದಿಂದ, ಆಂಧ್ರದಿಂದ ಬಂದಿದ್ದಾರೆ, ತಮಿಳುನಾಡಿನಿಂದ ಬಂದಿದ್ದಾರೆ ಮತ್ತು ನಾರ್ತ್ ಇಂಡಿಯಾ, ಬೆಂಗಳೂರು ತುಂಬಿ ತುಳುಕ್ತಾ ಇದೆ. ಆದರೂ ಕೂಡ ಕನ್ನಡ ಜನತೆ ಇವತ್ತು ಅಷ್ಟೊಂದು ಸಹೃದಯರು. ಇವತ್ತು ಎಷ್ಟು ಹಾಸ್ಪಿಟಾಲಿಟಿ, ಎಷ್ಟು ಗೌರವ ಕೊಡ್ತಾರೆ. ಯಾರು ಕೂಡ ನೀವು ಆ ರಾಜ್ಯದವರು ಈ ರಾಜ್ಯದವರು ಅಂತ ಭೇದ ಭಾವನೆ ಇಟ್ಕೊಳ್ದೆ ಇವತ್ತು ಗೌರವವನ್ನು ಕೊಡುವ ಜನ ನಾವೆಲ್ಲ ಕೂಡ. ಸೊ ಆದ್ದರಿಂದ ಇವತ್ತು ಅಂತ ಒಂದು ನಮ್ಮ ಕನ್ನಡದ ಮೇಲೆ ಅಭಿಮಾನವಿಟ್ಟು ಆ ಭಾಷೆಯ ಹಬ್ಬವನ್ನ ಈ ಗಡಿನಾಡಿನಲ್ಲಿ ಆಚರಣೆ ಮಾಡ್ತಾ ಇರೋದು ನಿಜವಾಗಲೂ ನನಗಂತೂ ಹೆಮ್ಮೆ, ನಮ್ಮ ತಾಲೂಕಿಗೆ ಸಂತೋಷವಾಗಿದೆ.